ಇದೇ ಶುಕ್ರವಾರ ಮಡಿಕೇರಿಯ ರಾಜಬೀದಿಯಲ್ಲಿ ಕ್ರೂರ ರಕ್ಕಸಿ ಶತಮಹಿಷಿಯ ಸಂಹಾರ ನಡೆಯಲಿದೆ. ದಸರಾ ಮುಂಚಿತವಾಗಿ ನಡೆಯಲಿರುವ ಮಿನಿ ದಸರೆಗೆ ಅಂತಿಮ ಸಿದ್ಧತೆಗಳು ಪೂರ್ಣಗೊಂಡಿದ್ದು, ಧ್ವನಿ ಬೆಳಕಿನ ಅತ್ಯಾಕರ್ಷಕ ಮಂಟಪ ಸಜ್ಜಾಗಿ ನಿಂತಿದೆ. ಮಡಿಕೇರಿಯ ಹೆಸರಾಂತ ಶಾಂತಿನಿಕೇತನ ಯುವಕ ಸಂಘವು ತನ್ನ 47ನೇ ವರ್ಷದ ಮಹಾಗಣಪತಿ ಉತ್ಸವದ ಅಂಗವಾಗಿ ಈ ಬಾರಿ ವಿಭಿನ್ನ ಮಂಟಪ ದರ್ಶನ ಮಾಡಿಸಲಿದೆ. ಯುವಕ ಸಂಘದ ಸಕ್ರಿಯ ಅಧ್ಯಕ್ಷ ಚೇತನ್ ಮಾರ್ಗದರ್ಶನದಲ್ಲಿ ಶತಮಹಿಷಿ ಸಂಹಾರದ ಕಥಾಹಂದರ ರೂಪುಗೊಂಡಿದೆ. ಮಹಿಷಿಯನ್ನು ಅಯ್ಯಪ್ಪ ಸ್ವಾಮಿ ಸಂಹಾರ ಮಾಡಿದ ಬಳಿಕ ಆಕೆಯ ಸಹೋದರ ಸಿಂಧು ದೈತ್ಯನು ವ್ಯೋಮಾಸುರನನ್ನು ಸಂಹಾರಕ್ಕೆ ಕಳಿಸುತ್ತಾನೆ. ಭೀಕರ ಕಾಳಗದಲ್ಲಿ ಗಣಪತಿಯು ವ್ಯೋಮಾಸುರನನ್ನು ಸಂಹಾರ ಮಾಡಿದ ಬಳಿಕ ಎದುರುಗೊಳ್ಳುವವಳು ಶತಮಹಿಷಿ. ವಿಶ್ವರೂಪಿ ಗಣಪತಿಯು ದೈತ್ಯ ರಕ್ಕಸಿಯನ್ನು ಸಂಹಾರಗೈಯುವ ಅತ್ಯದ್ಭುತ ಕಲಾಕೃತಿ ಶೋಭಾಯಾತ್ರೆಯಲ್ಲಿ ಗಮನ ಸೆಳೆಯಲಿದೆ. ಮಹಿಷಿಯನ್ನು ಸಂಹಾರ ಮಾಡಿದ ಅಯ್ಯಪ್ಪನ ಭಂಗಿಯೇ ಈ ಬಾರಿಯ ಉತ್ಸವ ಮೂರ್ತಿಯಲ್ಲಿ ಮೈದೆಳೆದಿದೆ. ಶೋಭಾಯಾತ್ರೆಯ ಮುಂಚೂಣಿಯಲ್ಲಿ ಧ್ಯಾನಾಸಕ್ತ ಭಂಗಿಯ ಗಣಪತಿಯ ಉತ್ಸವ ಮೂರ್ತಿ ಗಮನ ಸೆಳೆಯಲಿದೆ. ಪಾರ್ವತಿ ದೇವಿ, ಈಶ್ವರ, ದೈತ್ಯ ರಕ್ಕಸಿ, ಹುಲಿಗಳು ಹಾಗೂ ಕೋಣಗಳ ಕಲಾಕೃತಿಗಳನ್ನು ಬಳಸಿಕೊಳ್ಳಲಾಗಿದೆ. ಒಟ್ಟು ಅಂದಾಜು 15 ಲಕ್ಷ ವೆಚ್ಚದಲ್ಲಿ ತಯಾರಾಗಿರುವ ವಿಶೇಷ ಮಂಟಪದ ಹಿಂದೆ ಅನೇಕ ಕೈಗಳು ಕೆಲಸ ಮಾಡಿವೆ. ಈ ಬಗ್ಗೆ ಯುವಕ ಸಂಘದ ಅಧ್ಯಕ್ಷ ಚೇತನ್ ಚಿತ್ತಾರದೊಂದಿಗೆ ಮಾತನಾಡಿದ್ದಾರೆ.
ಶಾಂತಿನಿಕೇತನ ಯುವಕ ಸಂಘದ ವತಿಯಿಂದ 47ನೇ ವರ್ಷದ ವೈಭವದ ಗಣೇಶೋತ್ಸವವನ್ನು ಆಚರಿಸ್ತಿದ್ದೀವಿ. ನಾಳೆ 6 ಗಂಟೆಗೆ ವೈಭವದ ಶೋಭಾಯಾತ್ರೆ ಹೊರಡಲಿದೆ. ಕಥಾ ಸಾರಾಂಶವಾಗಿ ಈ ಬಾರಿ ಮಹಾಗಣಪತಿಯಿಂದ ಶತಮಹಿಷಿಯ ಸಂಹಾರ ಎಂಬ ಕಥಾ ಸಾರಾಂಶವನ್ನು ಸಾದರಪಡಿಸ್ತಿದ್ದೇವೆ. ನಮ್ಮ ಸಂಘದ ಸದಸ್ಯರು ಕಳೆದ 3 ತಿಂಗಳಿಂದ ಈ ಶೋಭಾಯಾತ್ರೆಗೆ ಬೇಕಾದಂಥ ಕೆಲಸಗಳನ್ನು ಹಗಲು ರಾತ್ರಿ ಎನ್ನದೇ ಮಾಡ್ತಿದ್ದಾರೆ. ಏನೋ ಕೊಡಗಿನ ಜನತೆ ನಿರೀಕ್ಷೆ ಇಟ್ಟಿದೆ, ಆ ನಿರೀಕ್ಷೆಗೆ ತಕ್ಕಂತಹ ಒಂದು ಮಂಟಪವನ್ನು ಹೊರತರಲಿದ್ದೇವೆ. ನಾಳೆ ಸಂಜೆ 6 ಗಂಟೆಗೆ ಇಷ್ಟು ವರ್ಷವೂ ನಮ್ಮನ್ನು ಅರಸಿ ಬೆಳೆಸಿದ ಕೊಡಗಿನ ಜನತೆ ನಮ್ಮೊಂದಿಗೆ ಸೇರಿ ನಾಳೆ ಶೋಭಾಯಾತ್ರೆಯನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
47ನೇ ವರ್ಷದ ಮಂಟಪ ಅತ್ಯಾಕರ್ಷಕವಾಗಿ ಮೂಡಿಬರಲು ಶ್ರಮ ಮೀರಿ ದುಡಿದವರೆಂದರೆ ಹಿರಿಯ ಕಲಾವಿದ PA Ravi. ಹಿಂದಿನಿಂದಲೂ ಶಾಂತಿನಿಕೇತನದ ಗಣೇಶೋತ್ಸವದ ಹಿಂದಿರುವ ರವಿ ತನ್ನೊಂದಿಗೆ ಸುನೀಲ್ ಮತ್ತು ತಂಡದವರನ್ನು ಸೇರಿಸಿಕೊಂಡು ಈ ಬಾರಿ ಗಮನ ಸೆಳೆಯುವ ಕಲಾಕೃತಿಗಳನ್ನು ರೂಪಿಸಿಕೊಟ್ಟಿದ್ದಾರೆ. ಒಂದೊಂದು ಕಲಾಕೃತಿಗಳು ಜೀವಂತಿಗೆ ಪಡೆದುಕೊಂಡಿವೆ.
ಈ ಸಲ ಶಾಂತಿನಿಕೇತನ ಸಿದ್ಧತೆಗಳು ನಾವು ಸುಮಾರು ನಮ್ಮ ತಂದೆ ಕಾಲದಿಂದನೇ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆಯೇ ನಾನೊಂದು 20 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ನಾವು ನಮಗೆ ಅಂತಂದರೆ ವರ್ಷ ವರ್ಷ ಪ್ರತಿ ವರ್ಷವೂ ಬೇರೆ ಬೇರೆ ರೀತಿಯಲ್ಲಿ ಗಣಪತಿ ಮಾಡೋಕ್ಕೆ ಅವಕಾಶ ಕೊಡ್ತಿದ್ದಾರೆ ಶಾಂತಿನಿಕೇತನದಿಂದ. ನಮ್ಮದು ಏನಂತ ನಮ್ಮ ಕೆಲಸಗಳು ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ನಾನು ಮೊದಲನೇದಾಗಿ ಶಾಂತಿನಿಕೇತನವರಿಗೆ ನಾನು ಅಧ್ಯಕ್ಷರಾಗಲಿ ಶಾಂತಿ ಸದಸ್ಯರು ಎಲ್ಲರಿಗೂ ಹೇಳ್ತೀನಿ. ನಾನು ಶಾಂತಿನಿಕೇತನದಿಂದ ನಾನು ಹೊಸ ಹೊಸ ಕಲಾಕೃತಿಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಹಾಗೇ ನಾವು ಇಲ್ಲಿ ಸುಮಾರು ಶತಮೈಸಿ ಸ್ಟೋರಿ ಮಾಡ್ತಿದ್ವಿ. ಒಂದು 18 ವಿಗ್ರಹಗಳಿದೆ. ಹಾಗೆಯೇ ಇದಕ್ಕೆ ನಮ್ಮ ಶಾಂತಿನಿಕೇತನ ಯುವಕ ಸಂಘದ ಸದಸ್ಯರುಗಳು ಇದ್ದಾರೆ. ಮತ್ತು ನಮ್ಮಲ್ಲಿ ವಿಗ್ರಹಗಳು ಮಾಡೋದು ಅಷ್ಟೇ, ವೆಲ್ಡಿಂಗ್ ಅಷ್ಟೇ, ಮತ್ತು ಇದು ಟ್ಯಾಕ್ಟರ್ ಸೆಟ್ಟಿಂಗ್ ಅಷ್ಟೇ, ಎಲ್ಲ ನಮ್ಮ ಸಂಘದ ವತಿಯಿಂದನೇ ಮಾಡ್ತಾಯಿದ್ವಿ. ಹಾಗೆ ಈ ಸತಿ ಹೊಸದಾಗಿ ಸ್ಟೋರಿ ಇದು ಮಾಡೋಕ್ಕೆ RB ರವಿಯವರು ಸೇರಿಕೊಂಡಿದ್ದಾರೆ ಶತಮೈಸಿ ಸ್ಟೋರಿ ಮಾಡೋಕ್ಕೆ. ಹಾಗೆಯೇ ಹೊಸದಾಗಿ ನಮಗೆ ಕಲಾವಿದರಾದ ಮಡಿಕೇರಿ ದಸರಾ ಉತ್ಸವಕ್ಕೆಲ್ಲ ಮಾಡ್ಕೊಂಡು ಬಂದಂಥ ಸುನೀಲ್ ಅವರು ಸೇರಿಕೊಂಡಿದ್ದಾರೆ. ಹಾಗಾಗಿ ಈ ಸತಿ ನಮ್ಮದು ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಮೂಡಿ ಬಂದಿದೆ. ಹಾಗೆ ನಾವು ಜನರಿಗೆ ಈ ಸತಿ ಮೆರವಣಿಗೆಯಲ್ಲಿ ಯಾವ ಯಾವ ರೀತಿಯಲ್ಲಿ ಜನರು ಆಕರ್ಷಣೆ ಇಷ್ಟಪಡ್ತಾರೋ ಅದೇ ರೀತಿಯಲ್ಲಿ ಮಾಡ್ತಿದ್ದೀವಿ. ಹಾಗೆಯೇ ದೇವರ ದಯದಿಂದ ಯಾವುದೇ ತೊಂದರೆಗಳಾಗದೆ, ಮಳೆ ಆಗಲಿ ಯಾವುದೇ ಒಂದು ತೊಂದರೆ ಆಗದೆ ಜನರು ಆದಷ್ಟು ಬಂದು ಸೇರಿದರೆ ನಮಗೆ ಇನ್ನೂ ಮುಂದಿನ ವರ್ಷಕ್ಕೂ ನಮಗೆ ಪ್ರೋತ್ಸಾಹ ಸಿಕ್ಕಿದಂಗೆ ಆಗಿರ್ತದೆ. ಅನುಭವ ಅಂತಂದರೆ ನಮಗೆ ಕಲ್ಸಲಿ ರಾಮಗಣಪತಿ ಮಾಡಿಬಿಟ್ಟು ಅನುಭವ ಬಂದಿದೆ. ಹಾಗೆಯೇ ಈಗ ಶತಮೈಸಿ ಸ್ಟೋರಿನೂ ಅಷ್ಟೇ, ಅಧ್ಯಕ್ಷರು ನಮ್ಮ ಜೊತೆಯಲ್ಲೇ ಇದ್ದು ನಮಗೆ ಈ ರೀತಿ ಬರಬೇಕು ಅಂತೇಳಿ ಸ್ಕೆಚ್ ಮಾಡಿ ಕೊಟ್ಟು ನಾವು ಅದೇ ರೀತಿಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಸಣ್ಣ ಪುಟ್ಟ ವ್ಯತ್ಯಾಸ ಬಂದಾಗೂ ಅಷ್ಟೇ ಅವರೇ ನಮಗೆ ಸರಿ ಮಾಡಿ ಸರಿಯಾಗಿ ಬರಬೇಕು ಅಂತೇಳಿ ಮಾಡಿಸ್ಕೊಂಡು ಬಂದಿದ್ದಾರೆ. ಇನ್ನೂ ನಮ್ಮದು ಕೆಲಸಗಳು ಮುಗಿತಾ ಬಂದ್ರೂ ಆದರೂ ಅವರು ಅದನ್ನು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿಕೊಂಡು ನಾವು ಮಾಡ್ಕೊಂಡಿದ್ದೀವಿ. ಅಂದರೆ ನಾವು ಇದಕ್ಕೆ ಒಂದು 2 ತಿಂಗಳಿಂದನೇ ತಯಾರಾಗ್ತೀವಿ. ನಮಗೇನು ಅಂತಂದರೆ ನಾವು ಹೊಸ ಹೊಸದಾಗಿ ಮಾಡ್ಬೇಕಾದ್ರೆ ಇದಕ್ಕೆ ತುಂಬ ನಾವು ಶ್ರಮ ಪಡಬೇಕಾಗ್ತದೆ. ಹಾಗೆಯೇ ನಾವು ಏನೇ ಒಂದು ಕೆಲಸ ಕಾರ್ಯಗಳಿದ್ದರೂ ಅದು ನಮ್ಮ ತಲೆಯಲ್ಲಿ ಬರೋದೇ ಇಲ್ಲ. ನಮಗೆ ಒಂದೇ ಚಿಂತೆ ಅಂತಂದರೆ ನಾವು ಶಾಂತಿನಿಕೇತನಗೆ ಮಾಡ್ತಾಯಿದ್ದೀವಿ, ನಾವು ಇದರಿಂದ ಇನ್ನೂ ಮುಂದೆ ಹೋಗ್ಬೇಕು ಅಂತಂದರೆ ನಾವು ಇದರಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ಸ್ ತೋರಿಸ್ಬೇಕು. ಹಾಗೆ ನಾವು ಹಿಂದೆ ಬರೋಂಗಿಲ್ಲ, ಮುಂದೆನೇ ಹೋಗ್ಬೇಕು. ಇನ್ನೂ 50 ವರ್ಷ ಬರ್ತಾಯಿದೆ, ಅದಕ್ಕೆ ಆಗುವಂಥ ಪ್ರಿಪ್ರೇಷನ್ ಇವಾಗೇ ಅಧ್ಯಕ್ಷರು ಹೇಳ್ತಾ ಇರ್ತಾರೆ, ನೀವು ಇದರಲ್ಲೇ ಮುಂದೆ ಇದು ಮಾಡ್ಕೊಂಡು ಬಂದರೆ ಅದಕ್ಕೆ ನಾವು ಇನ್ನೂ ಎಫೆಕ್ಟ್ ಹಾಕ್ಬೋದು ಅಂತ ಹೇಳ್ತೀವಿ. ಅದು ಹೌದು. ಆದರೆ ಏನಂತಂದರೆ ನಮಗೆ ಶಾಂತಿನಿಕೇತನದೇ ನಾವು ಮಾಡ್ಕೊಂಡು ಬರೋದ್ರಿಂದ ಬೇರೆ ಯಾವ ಪ್ರೋತ್ಸಾಹ ಸಿಕ್ಕಿಲ್ಲರು ನಮಗೆ ಇಲ್ಲಿ ತುಂಬ ಪ್ರೋತ್ಸಾಹ ಸಿಗ್ತಾ ಉಂಟು, ಖುಷಿ ಕೊಟ್ಟಿದೆ ನಮಗೆ ಎಲ್ಲರಿಗೂ.
47ನೇ ವರ್ಷದ ಮಂಟಪಕ್ಕೆ ಕಥಾಹಂದರ ಆಯ್ಕೆ ಮಾಡಿದವರು RB Ravi.
ಕಲಾಕೃತಿಗಳ ಚಲನವಲನಗಳನ್ನು ವಿಜಯ್, ವಿನು ಮತ್ತು ಅರುಣ್, ಕಥಾ ಸಂಕಲನವನ್ನು ಸಂತೋಷ್ ಕಾಲೂರು ರೂಪಿಸಿಕೊಟ್ಟಿದ್ದಾರೆ. ಸ್ಟುಡಿಯೋ ಸೆಟ್ಟಿಂಗ್ ಅನ್ನು ಬೆಂಗಳೂರಿನ ಆರ್ಜೆ ಈವೆಂಟ್ಸ್ ಅವರು ಮತ್ತು ಧ್ವನಿವರ್ಧಕ ವ್ಯವಸ್ಥೆಯನ್ನು ಮಡಿಕೇರಿಯ ಸ್ಕಂದ ಡೆಕೋರೇಟರ್ಸ್ ನಿರ್ವಹಿಸಿದೆ. ಎಂದಿನಂತೆ ಈ ಬಾರಿಯೂ ಶೋಭಾಯಾತ್ರೆಯಲ್ಲಿ 7ರಿಂದ 8 ಬಾರಿ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಮಂಟಪ ಹೊರಡುವಲ್ಲಿಂದ ಆರಂಭವಾಗಿ ಸರ್ಕಾರಿ ಬಸ್ ಡಿಪೋ, ಟೋಲ್ಗೇಟ್, ನಗರ ಪೊಲೀಸ್ ಠಾಣೆ, ಹಳೆ ಬಸ್ ನಿಲ್ದಾಣ, ಚೌಕಿ ಮತ್ತು ಚೌಡೇಶ್ವರಿ ಸನ್ನಿಧಿ ಮುಂದೆ ಸಾರ್ವಜನಿಕರಿಗೆ ಕಥಾ ವೈಭವ ಕಣ್ತುಂಬಿಕೊಳ್ಳುವ ಅವಕಾಶ ಲಭಿಸಲಿದೆ. ಮಡಿಕೇರಿಯ ದಸರಾ ಶೋಭಾಯಾತ್ರೆಗೂ ಮುನ್ನ ಶಾಂತಿನಿಕೇತನದ ಮಿನಿ ದಸರೆಯ ವೈಭವೋಪೇತ ಮಂಟಪ ದರ್ಶನಕ್ಕೆ ಜನರು ತುದಿಗಾಲಿನಲ್ಲಿ ಕಾತರಿಸುತ್ತಿದ್ದಾರೆ. ಶುಕ್ರವಾರ ವರ್ಣಮಯ ಬೆಳಕಿನಲ್ಲಿ ಮಹಾಗಣಪತಿಯ ವಿರಾಟ್ ರೂಪ ಸಾಕ್ಷಾತ್ಕಾರಗೊಳ್ಳಲಿದೆ.